ನಮಸ್ತೆ ಎಲ್ಲರೂ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿಂದ ಸ್ವಲ್ಪ ಪಾಟ್ಗಳು ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಗುಲಾಬಿ ಗಿಡದಿಂದನೇ ಫಸ್ಟ್ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಣ್ಣಿನ ಗಿಡ ರೀಪಾಟ್ ಮಾಡೋಕ್ಕೆ ವೇಸ್ಟೆಲ್ಲ ಜಾಸ್ತಿ ಬೇಕು. ಸುಮಾರು ಒಂದು ವಾರ 10 ದಿನ ಆದಮೇಲೆ ಇನ್ನೊಂದು ಹಣ್ಣಿನ ಗಿಡ ರೀಪಾಟ್ ಮಾಡೋಕ್ಕಾಗುತ್ತೆ. ಇಲ್ಲ ಅಂದರೆ ಬೇರೆ ಗೊಬ್ಬರ ಅದು ಇದು ಕಲಿಸ್ಬೇಕು. ಬೇಡ, ಆ ಥರ ಮಾಡೋದು ಬೇಡ. ನಿಧಾನ ಆದ್ರೂ ಸ್ವಲ್ಪ ವೇಸ್ಟೆಲ್ಲ ಸೇರಿದ ಮೇಲೇ ಮಾಡೋಣ ಅಂದ್ಕೊಂಡು ಇವತ್ತು ಇದಕ್ಕೇನು ನಾನು ವೇಸ್ಟೆಲ್ಲ ಹಾಕಿ ಮಾಡಲ್ಲ. ನೋಡಿ, ಇದೊಂದು ಹೊಸ ಹೂವು ಮಹೇಶ್ ತಂದು ಕೊಟ್ಟಿದ್ದ, ಇದು ಕಟಿಂಗಿಂದ ಬೆಳೆಸ್ಬಿಟ್ಟು. ಅದು ಇವಾಗ ನಾನು ಫಸ್ಟ್ ಸರಿ ರೀಪಾಟ್ ಮಾಡ್ಕೋವಾಗ ಅದು ಪಾಟ್ ಖಾಲಿ ಇತ್ತು ಅಂತ ಮಾಡಿಟ್ಟು ಹೋಗಿದ್ದೆ. ಅವನು ಚಿಕ್ಕ ಪಾಟಲ್ಲಿ ತಂದು ಕೊಟ್ಟಿದ್ದ. ಇವಾಗ ಅದು ಚಿಗುರಿ ಚೆನ್ನಾಗಿ ಹೂವು ಬಿಟ್ಟಿದೆ. ಫಸ್ಟು ಹೂವು ಬಿಟ್ಟಿರೋದು ನೋಡಿ ಖುಷಿ ಆಯಿತು. ಒಂಥರ ಬಿಸ್ಕೆಟ್ ಕಲರ್ ಇದೆ. ಇದು ಇರಲಿಲ್ಲ ನನಗೆ ಈ ಕಲರು, ಒಂಥರ ಆರೆಂಜ್ ಇದೆ ನನ್ನ ಹತ್ರ, ಇದು ಇರಲಿಲ್ಲ. ಆಮೇಲೆ ಇದು ಸೂರ್ಯಮುಖಿ ಮೆಣಸಿನ್ಕಾಯಿ ಸ್ವಲ್ಪ ಹಾರ್ವೆಸ್ಟು ಮಾಡಬೇಕಿವತ್ತು, ಅದಕ್ಕೆ ಬೆಳಗ್ಗೆನೇ ಬಂದಿದ್ದೀನಿ. ಸ್ವಲ್ಪ ಆ ಸೈಡ್ ಬಿಸಿಲು ಬೀಳುತ್ತೆ ಬೆಳಗ್ಗೆ ಹೊತ್ತು, ಅಲ್ಲಿ ಕೂತ್ಕೊಂಡು ಮಾಡಿದ್ರೆ ಆಯಿತು ಅಂತ ಬಂದಿದ್ದೀನಿ. ಫಸ್ಟ್ ಗಾರ್ಡನ್ ಅಪ್ಡೇಟ್ ಕೊಟ್ಬಿಟ್ಟು ಕೆಲಸದ ಬಗ್ಗೆ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದಿದ್ದರೆ ನಿಮಗೆ ವಿಡಿಯೋ ತುಂಬ ಚೆನ್ನಾಗಿದೆ ಅನಿಸಿದ್ರೆ ಮಾತ್ರ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇದು ಮೆಕ್ಕೆಜೋಳ ಅಂತೀವಲ್ಲ, ಅದು ಫಸ್ಟ್ ಕಾಯಿ ಬಿಟ್ಟಿರೋದು. ಒಂದೇ ಗಿಡ ಬಂದಿತ್ತು. ಅದು ಭಾಗ್ಯಮ್ಮವ್ರು ಕೊಟ್ಟಿದ್ದ ಬೀಜ ಎಲ್ಲೆಲ್ಲಿ ಇಟ್ಟಿದ್ದೆ, ಅಲ್ಲಿ ಒಂದು ಅಲ್ಲೊಂದು, ಆದರೆ ಬಂದಿದ್ದು ಒಂದೇ ಗಿಡ, ಒಂದೇ ಕಾಯಿ ಬಿಟ್ಟಿದೆ, ನೋಡಬೇಕು. ಆಮೇಲೆ ಇದು ಒಂದು ದಾಸವಾಳ, ಒಂದು ವಾರದಿಂದ ಇದಕ್ಕೆ ನೀರು ಹಾಕಿಲ್ಲ. ಯಾಕೆ ಅಂದರೆ ಇದ್ರ ಹೋಲ್ ಬ್ಲಾಕ್ ಆಗಿಬಿಟ್ಟಿದೆ. ಹಾಕಿರೋ ನೀರು ಹಂಗೆ ಕೂತಿತ್ತು. ನಾನು ಹೋದ ವಾರ ಬಂದ್ಬಿಟ್ಟು ಅದನ್ನು ಸಪ್ರೇಟ್ ಇಟ್ಬಿಟ್ಟಿದ್ದೆ. ಅದರಲ್ಲಿ ಎರೆಹುಳನೂ ಇದೆ ನೋಡಿ. ಆ ಎರೆಹುಳ ಇದೆ ಅನ್ನೋ ಸಾಕ್ಷಿ ಮಣ್ಣು ಅದ್ರ ಮೇಲೆ ಕೆಳಗಡೆ ಮಾಡಿರುತ್ತೆ. ಅದನ್ನು ನಾವು ಸ್ವಲ್ಪ ರಿಪಾಟ್ ಮಾಡ್ಕೋಬೇಕಂತ ನೀರು ಹಾಕದೆ ಒಂದು ವಾರದಿಂದ ಹಂಗೆ ಇಟ್ಟಿದ್ದೀವಿ. ಈ ಕನಕಾಂಬ್ರ, ಚೈನಾ ಕನಕಾಂಬ್ರ, ಇದು ಕೂಡ ನನಗೆ ಮಹೇಶ್ ತಂದು ಕೊಟ್ಟಿದ್ದು. ಅವನು ಗಾರ್ಡನಲ್ಲಿ ಬೀಜ ಬಂದಿರೋ ಸಸಿಗಳು. ಇವತ್ತು ಗುಲಾಬಿ ಗಿಡ ಎಷ್ಟಾಗುತ್ತೆ ಅಂತ ನೋಡ್ಕೊಂಡು ಅಷ್ಟು ಕ್ಲೀನ್ ಮಾಡ್ತೀವಿ. ಒಂದೇ ದಿನ ಎಲ್ಲ ಆಗಲ್ಲ. ಭಾನುವಾರ ಆದರೆ ಬೇಕಾದ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸಾಯಂಕಾಲದ ತನಕ ಮಾಡ್ಬೋದು. ಬೇರೆ ದಿನಗಳೆಲ್ಲ ಮಾಡೋಕ್ಕಾಗಲ್ಲ. ಇವಾಗ ಒಂದು 6 ಪಾಟು ತಂದಿಲ್ಲಿ ಇಟ್ಕೊಂಡಿದ್ದೀವಿ. ನೋಡಿ ಯಾವ ಥರ ಬೆಳೆದಿದೆ ಅಂತ. ಈ ಥರ ಪೂರ್ತಿ ಮಣ್ಣು ಸುತ್ತಲೂ ಬೆಳ್ಕೊಂಬಂದರೆ ಇದಕ್ಕೆ ಮಣ್ಣಿಗೆ ಗಾಳಿನೂ ಆಡಲ್ಲ, ಬಿಸಿಲು ಬೀಳಲ್ಲ. ಇದರಲ್ಲಿರೋ ಮಣ್ಣು ತೋರಿಸ್ತೀನಿ ನಿಮಗೆ ಎಷ್ಟು ಒದ್ದೆಯಾಗಿರುತ್ತೆ ಅಂತ. ಬೇರೆ ಗಿಡದಲ್ಲೂ ನೋಡಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಗುಲಾಬಿ ಗಿಡಗಳು ಬೆಳೆಸೋರು ನೀವು ಇದನ್ನೆಲ್ಲ ನೋಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ನೋಡಿ, ಇವಾಗ ನಾನು ಪ್ರತಿಯೊಂದು ಎಲೆ ಬೆಸ್ಟ್ ಇದು ಎಲೆಗಳು ಆರೋಗ್ಯವಾಗಿಲ್ಲ ಅನ್ನೋ ಎಲೆ ಒಂದು ಇಲ್ದಂಗೆ ತೆಗೆದ್ಬಿಡಿ ಫಸ್ಟು. ತೆಗೆದ್ಬಿಟ್ಟು ಅಕಸ್ಮಾತ್ ಒಣಗಿರೋದು ರೆಂಬೆಗಳಿದ್ದರೆ ಅವನ್ನು ಕಟ್ ಮಾಡ್ಕೊಂಡು ನೋಡಿ, ನಾನು ಮೇಲ್ಗಡೆ ಬೆಳೆದಿರೋದು ಅದೇನು ಬೇರೇನು ಜಾಸ್ತಿ ಬಿಟ್ಕೊಂಡಿರಲ್ಲ, ಆದರೆ ಸುತ್ತ ಮಣ್ಣಿನ ಸುತ್ತ ಬೆಳ್ಕೊಂಬಂದ್ಬಿಡುತ್ತೆ. ಮಣ್ಣಿಗೆ ಗಾಳಿ ಬಿಸಿಲು ಬೆಳೆದಂಗೆ ಆಗೋಗುತ್ತೆ. ಅದರಿಂದ ಅದು ಬೆಳೆಯೋಕ್ಕೆ ಬಿಡಬೇಡಿ ಜಾಸ್ತಿ.
ಇವಾಗ ನೀವು ನೋಡಿದಿರ ನೋಡಿ, ನಾನು ಅದನ್ನೆಲ್ಲ ತೆಗೆದ್ಬಿಟ್ಟು ಗೊಬ್ಬರಕ್ಕೆ ಹಾಕಿದ್ದೀನಿ. ಮಣ್ಣಿದೆ ಅದರಲ್ಲಿ, ಅದರಿಂದ ಗೊಬ್ಬರಕ್ಕೆ ಹಾಕಿದ್ದೀನಿ. ಮೇಲೆ ಒಂದು ಪದರ ತೆಗೆದ್ಬಿಡ್ಬೇಕು ಅದನ್ನು. ತೆಗೆದಾದ್ಮೇಲೆ ಇವಾಗ ಮಣ್ಣು ಅಗಿತಾ ಇದ್ದೀನಿ. ಎಷ್ಟು ಹಸಿ ಇದೆ, ಆಮೇಲೆ ಅಂಟಂಟಿದೆ, ತುಂಬ ಅಂಟಂಟಿದೆ. ಯಾಕೆಂದರೆ ಅದಕ್ಕೆ ಬಿಸಿಲು ಬಿದ್ದಿರಲ್ಲ, ಗಾಳಿನೂ ಆಡಿರಲ್ಲ, ಒಂಥರ ಜಿಗಿ ಮಣ್ಣು ಥರ ಆಗೋಗಿರುತ್ತೆ. ಆದ್ದರಿಂದ ಇವಾಗ ನೀವು ಆ ಗಿಡ ಬೆಳೆದ್ರೆ ಮಾತ್ರ ಏನು ಬೇರು ಬಿಟ್ಕೊಳ್ಳಲ್ವಲ್ಲ ಜಾಸ್ತಿ ಅಂತ ಇದು ಮಾಡಬೇಡಿ. ಆ ಥರ ಇದ್ರಿಗಿನ ತೆಗೆದ್ಬಿಟ್ಟು ಅವಾಗವಾಗ ಮಣ್ಣು ಲೂಸ್ ಮಾಡಿ ನಾವು ನೋಡ್ತಾಯಿದ್ರೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ ಬೆಳೆಯೋದು. ನಾನು ತುಂಬ ದಿನ ಆಯ್ತಲ್ವ, ಅದು ಸ್ವಲ್ಪ ಇದ್ದಾಗಲೇ ತೆಗೆದಿದ್ರೆ ಅಷ್ಟೊಂದು ಬೆಳೀತಾ ಇರಲಿಲ್ಲ, ಮಣ್ಣೂ ಇಷ್ಟು ಹಸಿ ಇರ್ತಿದ್ದಿಲ್ಲ, ಅಂಟು ಇರ್ತಿರಲಿಲ್ಲ. ಇವಾಗ ಈ ಮಣ್ಣಿಗೆ ನಾನು ಒಂಚೂರು ಕೋಕೋಪಿಟ್ಟು ಗೊಬ್ಬರ ಹಾಕಲೇಬೇಕು, ಯಾಕೆಂದರೆ ಈ ಮಣ್ಣು ತುಂಬ ಹಸಿ ಇದೆ. ನಿನ್ನೆ ನೀರು ಹಾಕಿದ್ದೀವಿ, ನಿನ್ನೆ ಬೆಳಗ್ಗೆ ಹಾಕಿದ್ದೀವಿ, ಇವತ್ತು ಬೆಳಗ್ಗೆವರೆಗೂ ಅದರಲ್ಲಿ ನೀರು ಒಂಚೂರೂ ಆರಿಲ್ಲ, ಅಷ್ಟು ಒದ್ದೆ ಇದೆ ಮಣ್ಣು. ಇವಾಗ ನೀರು ಹಾಕಿದ್ದಾರೇನೋ ಅನ್ನೋ ಥರ ಇದೆ. ಇವಾಗ ನಾನು ಅದನ್ನೆಲ್ಲ ಚೆನ್ನಾಗಿ ಅಗ್ದಿದ್ದೀನಿ, ಕೆಳಗಡೆ ಆದಷ್ಟು ಸುತ್ತ ಮಣ್ಣು ಲೂಸ್ ಮಾಡಿದ್ದೀನಿ. ಮಾಡಿಬಿಟ್ಟು ಇವಾಗ ಒಣ ಮಣ್ಣು, ಅರ್ಶಿಣದ್ದು ಇನ್ನೂ ಮಣ್ಣಿದೆ, ಸುಮಾರು 2-3 ಬಕೆಟ್ ಆಗೋಷ್ಟು ಮಣ್ಣು ಮಿಕ್ಕಿತ್ತು. ಅದನ್ನು ಒಂದು ಬಕೆಟಲ್ಲಿ ಹಾಕಿ ಮಿಕ್ಕಿದ್ದು ಬ್ಯಾಗ್ಗೊಳಗೆ ಹಾಕಿದ್ವಿ. ನಮಗೆ ಬೇಕಾದಾಗ ಬಕೆಟಲ್ಲಿ ಹಾಕ್ಕೊಂಡು ತಗೊಂಬರ್ತೀವಿ. ನೋಡಿ, ಅದನ್ನು ನಾನು ಹೇಳಿದ್ನಲ್ವ, ಅರ್ಶಿಣದ ಮಣ್ಣು ತುಂಬ ಒಳ್ಳೇದು ಗಿಡಗಳಿಗೆ ಅಂತ. ಅರ್ಶಿಣ ಹಾಕಿ ಬೆಳೆಸಿರ್ತೀವಲ್ಲ, ಆ ಮಣ್ಣು ಉಳಿದ್ರಿಗಿನ ಈ ಥರ ಬೇರೆ ಗಿಡಗಳು ಹೆಲ್ದಿಯಾಗಿ ಇಲ್ಲದೇ ಇರೋ ಗಿಡಗಳಿಗೆ ನೀವು ಅರ್ಶಿಣಕ್ಕೆ ಮಣ್ಣು ಹಾಕ್ಕೊಂಡು ಬಂದರೆ ಒಳ್ಳೆಯದು. ಅದರಲ್ಲಿ ಫಂಗಸ್ ಏನಾರು ಇದ್ದರೆ ಅರ್ಶಿಣದಿಂದ ಅದು ಆಂಟಿಬಯೋಟಿಕ್ ಅಲ್ವಾ, ಅದರಿಂದ ಒಳ್ಳೆಯದಾಗುತ್ತೆ. ಇವಾಗ ನಾನು ಅದನ್ನು ತೆಗಿತಾ ಇದ್ದೀನಿ, ಮಣ್ಣು ಹಾಕ್ತಾಯಿದ್ದೀನಿ. ಅರ್ಶಿಣ ತೆಗೆದಿದ್ವಲ್ಲ, ಆ ಮಣ್ಣು ಹಾಕ್ತಾಯಿದ್ದೀವಿ. ಹಾಕ್ಬಿಟ್ಟು ಒಂಚೂರು ಎಲ್ಲ ಸುತ್ತ ಕೆಳಗಡೆ ಅಂಟಂಟಿದೆಯಲ್ಲ, ಆ ಮಣ್ಣು ಈ ಮಣ್ಣು ಕಲಿಬೇಕು, ಆ ಥರ ಮಾಡ್ತಾಯಿದ್ದೀನಿ. ಇದರಲ್ಲಿ ಮಣ್ಣೇನು ಜಾಸ್ತಿ ಇರಲಿಲ್ಲ, ಅದರಿಂದ ಮಣ್ಣೇನು ತೆಗಿಯೋಕ್ಕೆ ಹೋಗಿಲ್ಲ. ಹಸಿ ಮಣ್ಣನ್ನು ಚೆನ್ನಾಗಿ ಕೆಳಗಡೆವರೆಗೂ ನಾನು ಆ ಮಣ್ಣು ಲೂಸ್ ಮಾಡಿ ಅದಕ್ಕೆ ಹಾಕಿದ್ದೀನಿ. ನೋಡಿ, ಇವಾಗ ಒಂಚೂರು ಕೋಕೋಪಿಟ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಕೋಕೋಪಿಟ್ಟು ಒದ್ದೆ ಅಂಶ ಹಿಡ್ದಿಟ್ಕೊಳ್ಳುತ್ತೆ. ಹಸಿ ಮಣ್ಣಿಗೂ ಒಳ್ಳೆಯದು, ಜಾಸ್ತಿ ಹಾಕ್ಬಾರ್ದು. ಹಸಿ ಮಣ್ಣಲ್ಲಿ ಇರೋ ಒದ್ದೆ ಅಂಶ ಈ ಕೋಕೋಪಿಟ್ ಎಳ್ಕೊಂಬಿಡುತ್ತೆ. ಆ ಒಣ ಮಣ್ಣಿಗೂ ಒಳ್ಳೆಯದು. ಒಣ ಮಣ್ಣಲ್ಲಿ ನಾವು ಒದ್ದೆ ಇರಲ್ವಲ್ಲ, ಅದು ನೀರು ಹಾಕಿದಾಗ ಒದ್ದೆ ಅಂಶ ಹಿಡ್ಕೊಳ್ಳುತ್ತೆ. ಎರಡೂ ಥರ ಉಪಯೋಗ ಆಗುತ್ತೆ ಕೋಕೋಪಿಟ್. ಹಂಗಂತ ತುಂಬ ಜಾಸ್ತಿನೂ ಹಾಕ್ಬಾರ್ದು. ಇನ್ನು ಬರೋದೆಲ್ಲ ಬೇಸಿಗೆಗಾಲ, ಸ್ವಲ್ಪ ಇದು ಕೋಕೋಪಿಟ್ ಜಾಸ್ತಿ ಇದ್ರೂ ಏನಾಗಲ್ಲ. ಚಳಿಗಾಲ ಮಳೆಗಾಲದಾಗಂತೂ ಕೋಕೋಪಿಟ್ ಜಾಸ್ತಿ ಬಳಸೋಕ್ಕೆ ಹೋಗಬಾರ್ದು. ನಾವು ರಿಪಾಟ್ಗಳು ಮಾಡಿದಾಗ ಇನ್ನು ಹಳೆ ಗಿಡ ಎಲ್ಲ ನಾವೇನೂ ಇರಲ್ಲ, ಕೋಕೋಪಿಟ್ ನಿಧಾನವಾಗಿ ಕರಗಿ ಮಣ್ಣಲ್ಲಿ ಮಣ್ಣಾಗುತ್ತೆ. ಹೊಸ್ದಾಗಿ ಮಾಡೋವಾಗ ಮಳೆಗಾಲದಲ್ಲಿ ಮಾತ್ರ ಹಾಕ್ಕೋಬಾರ್ದು, ಬೇಸಿಗೆಗಾಲದಲ್ಲಿ ಕಂಪಲ್ಸರಿ ಹಾಕ್ಕೋಬೇಕು ಕೋಕೋಪಿಟ್ಟು. ಆವಾಗ ನಾವು ನೀರು ಒದ್ದೆ ಅಂಶ ಹಿಡ್ದಿಟ್ಕೊಳ್ಳೋದ್ರಿಂದ ಗಿಡಗಳು ಒಣಗಲ್ಲ ಬೇಸಿಗೆಲಿ. ಇವಾಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಮಣ್ಣು ಒದ್ದೆ ಇರದೆ, ಅದು ಅಲ್ಲದೆ ಈ ಮಣ್ಣು ತುಂಬ ಅಂಟಂಟಿರೋದಕ್ಕೆ ಕೋಕೋಪಿಟ್ ಹಾಕೋದ್ರಿಂದ ಸ್ವಲ್ಪ ಲೆವೆಲ್ ಆಗುತ್ತೆ. ನೀವು ಕೈಯಲ್ಲಿ ನಾನು ಕಲಿಸ್ತಾ ಇದ್ದಾಗ ನೋಡ್ಬೋದು, ಮೊದಲೇ ಯಾವ ಥರ ಉಂಡುಂಡೆ ಇತ್ತು, ಇವಾಗ ಆ ಕೋಕೋಪಿಟ್ ಹಾಕಿದ್ಮೇಲೆ ಹೆಂಗೆ ಅಂತ. ಇದು ವರ್ಮಿ ಕಾಂಪೋಸ್ಟು, ನಾನು ಹೇಳಿದ್ನಲ್ಲ, ವರ್ಮಿ ಕಾಂಪೋಸ್ಟ್ ತಂದು ತುಂಬ ದಿನವೇ ಆಯಿತು, ಹಾಕೋಕ್ಕಾಗಿರಲಿಲ್ಲ. ಇವಾಗ ಒಂದೊಂದು ಪಾಟಲ್ಲಿ ಒಂದೊಂದು ಇಡೀ ಹಾಕ್ತಾಯಿದ್ದೀನಿ ನಾನು ವರ್ಮಿ ಕಾಂಪೋಸ್ಟು. ಅದು ಬೇರೆ ಯಾವಕ್ಕೂ ಇಲ್ಲ, ಈ ಥರ ಕ್ಲೀನ್ ಮಾಡಿರೋಕ್ಕೆ ಮಾತ್ರ ನಾನು ಗೊಬ್ಬರ ಕೊಡ್ತಾಯಿದ್ದೀನಿ. ಇದು ಎರಡನೇ ಗಿಡ ನಾಟಿ ಗುಲಾಬಿ. ಇದು ಕೆಳಗಡೆ ಕಸಿ ಮಾಡಿರ್ತಾರಲ್ಲ, ಅಲ್ಲಿಂದ ರೆಂಬೆ ಬಂದಿದೆ. ಆ ಥರ ಬಂದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಅದನ್ನು ಫಸ್ಟ್ ಕಟ್ ಮಾಡಿ ತೆಗೆದೆ ನಾನು. ಆಮೇಲೆ ಇವತ್ತು ನಾನು ಯಾವುದೇ ಪ್ರೂನ್ ಮಾಡಿದ್ರೂ ಕಟಿಂಗ್ ಇಟ್ಕೊಳ್ತಾ ಇಲ್ಲ. ನನಗೆ ಬೇರೆ ಕೆಲಸ ಬೇಕಾದಷ್ಟಿದೆ, ಕಟಿಂಗ್ ಇಡೋಕ್ಕೆ ಟೈಮ್ ಇಲ್ಲ. ಅದರಿಂದ ಎಲ್ಲ ಕಟಿಂಗನ್ನು ನಾನು ವೇಸ್ಟ್ಗೆ ಹಾಕ್ತೀನಿ. ಅಥವಾ ಇದು ಗುಲಾಬಿ ಕಟಿಂಗೆಲ್ಲ ವೇಸ್ಟ್ಗೆ ಹಾಕಿದ್ರೆ ಮುಳ್ಳಿರುತ್ತೆ, ನಾವು ದೂರನೇ ಎಸ್ದು ಬಿಡ್ತೀವಿ ಅವನ್ನ. ಇವಾಗ ಇದರಲ್ಲೂ ಸ್ವಲ್ಪ ಹಳೆ ಎಲೆ ಇದೆ, ಯಾಕೆಂದರೆ ಹೊಸ ಚಿಗುರು ಜೊತೆಗೆ ಮೊಗ್ಗು ಬರಬೇಕು ಗುಲಾಬಿ ಗಿಡದಲ್ಲಿ. ಆ ತುದೀಲಿ ಮೊಗ್ಗಿಲ್ಲ ಅಂದಾಗ ಆ ತುದಿಗಳ್ನೆಲ್ಲ ಕಟ್ ಮಾಡಿ ನೀವು ಆಮೇಲೆ ಒಳಗಡೆ ಥರ ಬಂದಿರುತ್ತಲ್ಲ, ಆ ಗಿಡದ ಒಳಗಡೆಯಿಂದ ರೆಂಬೆ ಬಂದಿರ್ತವಲ್ಲ, ಅವನ್ನೆಲ್ಲ ಕಟ್ ಮಾಡ್ಕೋಬೇಕು. ಆಮೇಲೆ ಮೂರು ಗಂಟು, ಮೂರು ರೆಂಬೆ ಬಂದು ಒಂದು ಕಡೆ ಗಂಟಾಗಿರುತ್ತೆ ನೋಡಿ, ಆ ಥರ ಇದ್ರೂ ಅದನ್ನು ಕಟ್ ಮಾಡಬೇಕು. ಅದನ್ನು ನಾವು ಯಾವ ಥರ ನೋಡಬೇಕು ಅಂದಾಗ ಫಸ್ಟ್ ಎಲೆ ತೆಗೆದುಬಿಡ್ಬೇಕು. ಎಲೆ ತೆಗೆದಾಗ ನಿಮಗೆ ಆ ರೆಂಬೆಗಳೆಲ್ಲ ಗೊತ್ತಾಗುತ್ತೆ, ಯಾವ್ದು ತೆಗಿಬೇಕು ಯಾವ್ದು ಬೇಡ, ಆಮೇಲೆ ಎಷ್ಟು ಹೈಟ್ ಬೇಕು ಅನ್ನೋದು ನಿಮ್ಮದು. ಅದು ಆ ಗಿಡ ಎಷ್ಟು ಹೈಟ್ ಬೇಕು ಅನ್ನೋದು. ತುಂಬ ಹೈಟ್ ಬೇಕು ಅನ್ನೋರು ಲೈಟಾಗಿ ಪ್ರೂನ್ ಮಾಡ್ಕೋಬೋದು, ಇಲ್ಲ ನಮಗೆ ಸ್ವಲ್ಪ ಉದ್ದನೇ ಬೇಕು ಅಂದಾಗ ಕುಡಿ ಕುಡಿ ಎಲ್ಲ ಇದು ಪ್ರೂನ್ ಮಾಡ್ಕೊಂಡು ಇದು ಮಾಡ್ಬೋದು. ಎಲೆಗಳು ಮಾತ್ರ ಪೂರ್ತಿ ತೆಗೆದಷ್ಟು ಒಳ್ಳೆಯದು. ಇದು ಹಳೆ ಎಲೆ ಗ್ರೀನಾಗಿರುತ್ತೆ ಆಗಲೇ, ಹೊಸ ಚಿಗುರೆಲ್ಲ ಸ್ವಲ್ಪ ರೆಡ್ಡಿಸ್ ಇರುತ್ತೆ. ಅದು ರೆಡ್ಡಿಸ್ ಇದ್ದರೂ ಕೂಡ ಸ್ವಲ್ಪ ಹೆಲ್ದಿಯಾಗಿದ್ದರೆ ಮಾತ್ರ ಬಿಟ್ಬಿಡಿ ಗಿಡದಲ್ಲಿ, ಇಲ್ಲ ಅಂದ್ರೆಗಿನ ಹೆಲ್ದಿ ಇಲ್ಲ, ಅವು ಕೂಡ ಇವಾಗ ಬಂದಿರೋ ಚಿಗುರು ಕೂಡ ಹೆಲ್ದಿ ಇಲ್ಲ ಅಂದರೆ ತೆಗಿಯೋದೇ ಒಳ್ಳೇದು ಅವನ್ನ. ನಾನಿವಾಗ ನೋಡಿ ನಿಮಗೆ ನೋಡಿಸ್ಕೊಂಡು ಎಲೆ ಎಲ್ಲ ತೆಗೆದೆ. ನನಗೆ ಗೊತ್ತಿದ್ದಂಗೆ ನೋಡಿ ಇಲ್ಲಿ ಗಂಟು 3 ಗಂಟಿದೆ, ಅದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಆ ಥರ ತೆಗೆದುಬಿಟ್ರೆ ಅಲ್ಲಿಂದ ಹೊಸ ಚಿಗುರು ಬಂದು ಅದರ ಜೊತೆ ಮೊಗ್ಗು ಬರುತ್ತೆ. ಆಮೇಲೆ ಎಲ್ಲ ರೆಂಬೆಗಳು ಒಂದೇ ಹೈಟಿಗೆ ಬರೋಂಗೆ ಆದಷ್ಟು ಶೇಪ್ ಮಾಡಿ ಇದು ಮಾಡಿ. ಈ ಕಡೆ ಸೈಡಿಗೆ ಬಂದಿರೋದನ್ನು ನಾನು ತಂತಿ ಕಟ್ಟಿ ಇದು ಮಾಡ್ತೀನಿ. ಯಾಕೆಂದರೆ ಜಾಸ್ತಿ ಅಗಲವಾಗಿ ಬಿಟ್ಟರೆ ಇವು ಓಡಾಡೋವಾಗ ನಮಗೆ ಮುಳ್ಳು ಅಲ್ವಾ, ಸಿಗಾಕೊಳ್ಳೋ ಚಾನ್ಸ್ ಇರುತ್ತೆ ಬಟ್ಟೆಗೆ ಕಾಲಿಗೆ ತಗಲಷ್ಟು. ಅದರಿಂದ ಜಾಸ್ತಿ ಮೇಲ್ಮುಖವಾಗಿ ಬೆಳೆಯೋಕ್ಕೆ ಬಿಡಿ, ಸೈಡಲ್ಲೆಲ್ಲ ಜಾಸ್ತಿ ರೆಂಬೆಗಳು ಬಿಟ್ಕೊಂಡ್ರೆ ಅಗಲವಾಗಿ ಕಷ್ಟ ಆಗುತ್ತೆ. ನೋಡಿ ನಾನು ಇವಾಗ ಇದು ಕಟ್ ಮಾಡಿದ್ದೀನಿ. ಈ ಸೈಡ್ ಕಾಣೋದು ಕೂಡ ನಾನು ತಂತಿ ಹಾಕಿ ಸ್ವಲ್ಪ ಬಿಗಿತೀನಿ. ಬಿಗಿದಾದ್ಮೇಲೆ ಲಾಸ್ಟಲ್ಲಿ ನೋಡಿಸ್ತೀನಿ ನಿಮಗೆ ಆ ಗಿಡಗಳು ಇಟ್ಟಾದಮೇಲೆ. ಅದರಲ್ಲಿ ಮಧ್ಯದಲ್ಲಿ ನಾನು ಒಂದು ಕಬ್ಬಿಣದ ರಾಡ್ ಇಟ್ಟಿದ್ದೀನಿ. ಆ ರಾಡಿಗೆ ತಂತಿ ಹಾಕಿ ಅದನ್ನು ಎಳೆದ್ಬಿಟ್ಟು ಕಟ್ಟಬೇಕು. ಆಮೇಲೆ ನೀವು ಎಷ್ಟೇ ಹುಷಾರಾಗಿ ಮಾಡಿದ್ರೂ ಗುಲಾಬಿ ಗಿಡ ಮಾಡ್ಬೇಕಾದ್ರೆ ಕೈಯಂತೂ ಗಾಯ ಆಗೇ ಆಗುತ್ತೆ. ಮುಳ್ಳು ನಾವು ಎಷ್ಟೇ ಹುಷಾರಾಗಿ ಮಾಡಿದ್ರೂ ಎಲ್ಲೋ ಒಂದು ಕಡೆ ಮುಳ್ಳು ತೆಗೆಯುತ್ತೆ. ಆಮೇಲೆ ಇದರಲ್ಲಿ ನೋಡಿ ಮಣ್ಣು ಎಷ್ಟು ಒಣಗಿದೆ ಅಂತ. ಇದರಲ್ಲಿ ಅಷ್ಟು ಬೆಳೆದಿಲ್ಲ ಆ ಗಿಡ. ನೀವು ಮೊದಲು ನೋಡಿದ್ರಲ್ಲ ಆ ಥರ ಗಿಡ ಇಲ್ಲೂ ಬೆಳೆದಿದೆ, ಆದರೆ ಅಷ್ಟು ಇಲ್ಲ. ಅದರಿಂದ ಇದರಲ್ಲಿ ಮಣ್ಣು ಗಾಳಿ ಬೆಳಕು ಇರೋದು, ಬಿಸಿಲು ಬಿದ್ದಿದೆ, ಗಾಳಿನೂ ಬಿದ್ದಿರೋದಕ್ಕೆ ಇದ್ರ ಮಣ್ಣು ಒಣಗಿದೆ. ಇವಾಗ ಇದಕ್ಕೂ ನಾವು ಒಂಚೂರು ಕೋಕೋಪಿಟ್ಟು, ಆಮೇಲೆ ಇದಕ್ಕೆ ಸ್ವಲ್ಪ ಮಣ್ಣು ಕಮ್ಮಿ ಇದೆ, ಬೇರೆಲ್ಲ ಕಾಣಿಸ್ತಾ ಇದ್ವು, ಅವನ್ನೆಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಪದರ ಮಣ್ಣು ತೆಗಿತೀನಿ ನಾನು. ಯಾಕೆಂದರೆ ಇದು ತುಂಬ ಒಣ ಮಣ್ಣಿದೆ, ಅದರಿಂದ ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ನಾವು ಬೇರೆ ಅರ್ಶಿಣದ ಮಣ್ಣೇ ಹಾಕ್ತೀನಿ ಇದಕ್ಕೆ. ಈ ಥರ ನಾವು ಯಾವುದಕ್ಕೆ ಯಾವ ಮಣ್ಣು ಹಾಕಬೇಕು ಅಂತ ನೋಡ್ಕೊಂಡು, ಹಸಿ ಇರೋದಕ್ಕೆ ಸ್ವಲ್ಪ ಒಣ ಮಣ್ಣು ಅಥವಾ ಒಣ ಇರೋದಕ್ಕೆ ಒಂಥರ ಹಸಿ ಮಣ್ಣು, ಕೋಕೋಪೀಟು ಈ ಥರ ಕಲಿಸ್ಕೊಂಡು ಮಣ್ಣು ಲೆವೆಲ್ ಈಕ್ವಲಾಗಿ ಮಾಡಿಬಿಟ್ಟು ನಾವು ಗೊಬ್ಬರ ಹಾಕ್ಕೊಂಡು ಕೊಟ್ಟರೆ ಮತ್ತು ಗಿಡಗಳು ಚೆನ್ನಾಗಿ ಚಿಗುರುತ್ತೆ. ಇವೆಲ್ಲ ಆದಮೇಲೆ ಕೆಲಸನ ಗುಲಾಬಿ ಗಿಡ ಅಪ್ಡೇಟು ಕೊಡ್ತೀನಿ. ಆಮೇಲೆ ಈ ವಿಡಿಯೋ ನೋಡಿದವರು ನೀವು ಕೇಳಿ, ಎಲ್ಲ ವಿಡಿಯೋಗಳು ಈಗ ಪೂರ್ತಿ ಗುಲಾಬಿ ಗಿಡಗಳು ಒಂದೊಂದು ಒಂದೊಂದು ಥರ ಇರುತ್ತಲ್ವ, ಅವನ್ನೆಲ್ಲ ಮಾಡೋದು ನೀವು ವಿಡಿಯೋ ಮಾಡಿ ಅಂದರೆ ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ಇಲ್ಲ ನೀವು ಬರೇ ಅದೇ ಅಂತ ಅಂದಂಗೆಲ್ಲ ನಾನು ಬೇರೆ ವಿಡಿಯೋಗಳು ಮಾಡೋಕ್ಕಾಗಲ್ಲ, ಅದರಿಂದ ಹೇಳ್ತಾಯಿದ್ದೀನಿ. ಇವಾಗ ಒಂದು ಗಿಡ ಒಂಥರ ಇರುತ್ತೆ ನೋಡಿ. ಇವಾಗ ನಾನು ಮೇಲ್ಗಡೆ ಮಣ್ಣೆಲ್ಲ ಅಗದಿದ್ದೀನಿ. ಅಗದ್ಬಿಟ್ಟು ಒಂಚೂರು ಮೇಲ್ಗಡೆ ಮಣ್ಣು ಒಂದು 2-3 ಇಂಚಷ್ಟು ಮಣ್ಣು ತೆಗೆದುಬಿಟ್ಟೆ ನಾನು. ಮಣ್ಣು ತೆಗೆದಾದ್ಮೇಲೆ ಬೇರೆಲ್ಲ ಕಾಣುತ್ತೆ, ಅಲ್ಲೇವರೆಗೂ ಲೂಸ್ ಮಾಡಬೇಕು ಒಂಚೂರು. ಯಾಕಂದರೆ ಇದು ಮಣ್ಣು ಗಟ್ಟಿ ಇದೆಯಲ್ವ, ಸ್ವಲ್ಪ ಕೆಳಗವರೆಗೂ ನಾವು ಮಣ್ಣು ಲೂಸ್ ಮಾಡಬೇಕು. ನೋಡಿ, ಅಷ್ಟು ಮಣ್ಣು ತೆಗೆದಿದ್ಮೇಲೆ ಇಲ್ಲಿ ಒಳಗಡೆ ಸಲೀಸಾಗಿ ಹೋಗ್ತಾಯಿದೆ. ಆದ್ರೂ ಸ್ವಲ್ಪ ನೀರು ಹಾಕಿ ಇದಾಗುತ್ತೆ. ನೆಕ್ಸ್ಟು ಬರೋ ಬೇಸಿಗೆಗಾಲ ಅಲ್ವಾ, ಅದರಿಂದ ನಾನು ರೀಪಾಟ್ ಮಾಡ್ಕೊಳ್ಳೋರಾದರೆ ಮಾಡ್ಕೋಬೋದು. ನನಗಿವಾಗ ರೀಪಾಟ್ ಮಾಡೋಕ್ಕೆ ಟೈಮ್ ಇಲ್ಲ. ಅದರಿಂದ ಇವಾಗ ಆದಷ್ಟು ಮಣ್ಣು ಎಷ್ಟು ಸಾಧ್ಯನೋ ಅಷ್ಟು ಕೆಳಗವರೆಗೂ ಲೂಸ್ ಮಾಡ್ತೀನಿ ನನ್ನ ಕೈಲೇ, ಎಷ್ಟಾಗುತ್ತೋ ಅಷ್ಟು ಅಂತ. ತುಂಬ ಮೇಲಕ್ಕೆ ಮಾಡಲ್ಲ, ಆದಷ್ಟು ಒಳಗಡೆ ಮಾಡ್ತೀನಿ. ಮಾಡಿಬಿಟ್ಟು ಆಮೇಲೆ ನಾನು ಅದಕ್ಕೆ ಏನು ಹಾಕಬೇಕೋ ಹಾಕಿ ಈ ಥರ ಮಾಡ್ತೀನಿ. ಇವತ್ತು ಒಂದು 6 ಪಾಟ್ ಏನೋ ಮಾಡ್ಕೊಂಡ್ವಿ ನಾವು. ಅಷ್ಟೊತ್ತಿಗೆ ಅವ್ರಿಗೆ ಆಫೀಸಿಗೆ ಟೈಮ್ ಆಯಿತು. ಆಮೇಲೆ ನಿನ್ನೆ ನೀರು ಹಾಕಿದ್ವಿ, ಲಿಕ್ವಿಡ್ ಕೊಟ್ಟಿದ್ವಿ. ಅದರಿಂದ ನಾವು ನೀರು ಹಾಕೋಕ್ಕೆ ಹೋಗಿಲ್ಲ, ಯಾಕೆಂದರೆ ಚಳಿ ಇರೋದಕ್ಕೆ ಇನ್ನೂ ಬೆಂಗಳೂರಲ್ಲಿ ಸ್ವಲ್ಪ ಚಳಿನೇ ಜಾಸ್ತಿ ಇದೆ. ಒಂದಿನ ನೀರು ಕೊಡದೇ ಇದ್ದರೂ ಏನಾಗಲ್ಲ. ನೋಡಿ, ಬಕೆಟಲ್ಲಿ ಗಮನಿಸ್ಬೋದು, ಅರಶಿನದ್ದು ಇದು ಮಣ್ಣು. ಆಮೇಲೆ ಕಪ್ಪಗಿದೆ, ಆಮೇಲೆ ಎಷ್ಟು ಬಿಡಿ ಬಿಡಿಯಾಗಿದೆ. ಆಮೇಲೆ ಅರ್ಶಿನದ್ದು ಘಮ ಹೊಡೀತಾ ಇರುತ್ತೆ, ನಮಗೆ ಗೊತ್ತಾಗುತ್ತೆ ಅಲ್ಲಿ. ನಿಮಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗಲ್ಲ, ನಾವು ಅಲ್ಲಿ ಹಾಕ್ತಾ ಇರ್ತೀವಲ್ಲ ಗೊತ್ತಾಗುತ್ತೆ. ಆಮೇಲೆ ಒಂದಿಡಿ ಕೋಕೋಪಿಟ್ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಒಂದಿಡಿ ವರ್ಮಿ ಕಾಂಪೋಸ್ಟು ಎಲ್ಲವಕ್ಕೂ ಈ ಥರ ಕ್ಲೀನ್ ಮಾಡಿದ್ಮೇಲೆ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ಇವಾಗ ನಾನು ವರ್ಮಿ ಕಾಂಪೋಸ್ಟು ಆಮೇಲೆ ಕೋಕೋಪಿಟ್ಟು ಹಳೆ ಮಣ್ಣಲ್ಲಿ ಬೆರಿಬೇಕು. ಆ ಥರ ಚಾಕಲ್ಲೇ ಮಾಡ್ತೀನಿ, ಕೈಯಲ್ಲಿ ಇದು ಮಾಡೋಕ್ಕಾಗಲ್ಲ ಗಟ್ಟಿ ಇರೋದಕ್ಕೆ. ಚಾಕಲ್ಲಿ ಈ ಥರ ಮಾಡಿದ್ರೆ ಆ ಮಣ್ಣು ಕೆಳಗೆ ಮೇಲೆ ಆಗಿ ಎಲ್ಲ ಈಕ್ವಲ್ ಆಗುತ್ತೆ. ಅದರಿಂದ ಈ ಥರ ಮಾಡ್ಕೊಳ್ಳಿ ನೀವು. ಗುಲಾಬಿ ಗಿಡ ಬೆಳೆಸ್ಬೇಕು ಅನ್ನೋರು ಈ ವಿಡಿಯೋ ತಪ್ಪದೆ ನೋಡಿ. ಇದನ್ನು ನೋಡದೇ ಇದ್ದರೆ ನೀವು ನಾನು ಮಾಡೋ ರೀತಿ ಅರ್ಧಂಬರ್ಧ ನೋಡಿ ಅಥವಾ ಸ್ಕಿಪ್ ಮಾಡಿ ನೋಡಿ ಮತ್ತೆ ನನಗೆ ಇದು ಹೇಳಿ ಕೇಳಿದ್ದೆ ಕೇಳ್ತಾ ಇರ್ತೀರ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋಗಳು ಪೂರ್ತಿ ನೋಡಿ. ಗಾರ್ಡನ್ ಬೆಳೆಸ್ಬೇಕು ಅಥವಾ ಗುಲಾಬಿ ಗಿಡ, ದಾಸವಾಳದ ಗಿಡ ಪ್ರತಿಯೊಂದ್ರ ಬಗ್ಗೆನೂ ನಾನು ವಿವರವಾಗಿ ಹೇಳ್ತಾ ಇದ್ದೀನಿ. ಅದನ್ನು ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಇವಾಗೆಲ್ಲ ಅದನ್ನು ಕಲಿಸ್ದೆ. ಇನ್ನೊಂಚೂರು ಮಣ್ಣು ಬೇಕು, ಯಾಕೆಂದರೆ ಇದು ಗಿಡ ದೊಡ್ಡದು. ಅದು ಚಾಕ್ ಪೀಸು, ನಾನು ಒಂದು ಸರಿ ಕ್ಯಾಲ್ಸಿಯಂ ಕಮ್ಮಿ ಆದಾಗ ಚಾಕ್ ಪೀಸ್ ಇಟ್ಟಿದ್ದೆ ನೋಡಿ, ಅದು ಇನ್ನೂ ಕರಗಿಲ್ಲ. ಒಂದೊಂದು ಇಟ್ಟಿದ್ದೆ ಒಂದರಲ್ಲಿ, ಅದೊಂದು ಕಾಲು ಭಾಗನೂ ಇಲ್ಲ, ಒಂದು ಇಂಚಷ್ಟು ಐತೆ. ಅದನ್ನು ಅದರೊಳಗೆ ಮಣ್ಣಲ್ಲಿ ಹಾಕ್ತೀನಿ, ಅದು ಒಳ್ಳೆಯದು.
ಈ ಥರ ಹಾಕಿ ನೋಡಿ, ಇದು 6 ಪಾಟೇನೋ ಕ್ಲೀನ್ ಮಾಡಿದ್ವಿ. ಈ ಪಾಟ್ಗಳು ಎಷ್ಟು ನೀಟಾಗಿದ್ದಾವೆ ಅಂತ ಗೊತ್ತಾಗುತ್ತೆ. ನಾನು ಹೊಸ ಚಿಗುರು ಹೆಲ್ದಿಯಾಗಿರೋ ಬಿಟ್ಟಿದ್ದೀನಿ, ನಮ್ಮ ಮಿಕ್ಕಿದ್ವಿಲ್ಲ ನೋಡಿ. ಇನ್ನೂ ಇಷ್ಟು ಗಿಡಗಳು ನಾನು ಮಾಡ್ಕೋಬೇಕು. ಸುಮಾರು 3 ದಿನ ಆಗ್ಬೋದು, 4 ದಿನ ಆಗ್ಬೋದು. ಇದು ಪೂರ್ತಿ ಅರಳಿದೆ ನಮ್ಮ ಕೆಲಸ ಆಗೋಷ್ಟೊತ್ತಿಗೆ. ಇವತ್ತು ಒಂಚೂರು ಬೀನ್ಸು ಜಾಸ್ತಿನೇ ದೊಡ್ಡವಾಗಿರೋವೆಲ್ಲ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಎಷ್ಟು ಫಸ್ಟ್ ಹಾರ್ವೆಸ್ಟ್ ಇದು ಬೀನ್ಸ್ ಗಿಡ. ಒಂದು ತಿಂಗಳಾಯಿತು ನಾನು ಹಾರ್ವೆಸ್ಟು ಅರ್ಶಿನದ್ದು ಟಬ್ಬಲ್ಲಿ ಇಟ್ಬಿಟ್ಟು ಬೀಜ ಅಲ್ಲಿಂದ ಇಲ್ಲಿಗೆ ಎಷ್ಟು ಚೆನ್ನಾಗಿ ಬಂದಿದ್ದೆ. ನಾನು ಹಾರ್ವೆಸ್ಟ್ ಮಾಡೇ ಇರಲಿಲ್ಲ ಇದರಲ್ಲಿ, ಇದೇ ಫಸ್ಟು ಮಾಡ್ತಾಯಿರೋದು. ತುಂಬಾ ಬಂದಿದೆ, ಒಂದು 200 ಗ್ರಾಮಷ್ಟು ಬೀನ್ಸೇ ಬಂತು. ಯಾಕೆಂದರೆ 3 ಗಿಡ ಇರೋದು, 3 ಗಿಡದಿಂದನೇ ಇಷ್ಟು ಬಂದಿದೆ. ನಾನು 4 ಬೀಜ ಇಟ್ಟಿದ್ದೆ, ಅದರಲ್ಲಿ ಒಂದು ಬಂದಿಲ್ಲ ಸರಿಯಾಗಿ. ಇನ್ನು 3 ಗಿಡ ಚೆನ್ನಾಗಿ ಬಂದಿದ್ದಾವೆ, ಅದರಲ್ಲೇ ಇಷ್ಟು ಬೀನ್ಸ್ ಬಂದಿದ್ದಾವೆ. ಇವಾಗ ನಾನು ಅರಿಶಿನ ಏಪ್ರಿಲ್ ಮಾರ್ಚಲ್ಲಿ ಇಟ್ಕೋಬೇಕಲ್ಲ, ಅಲ್ಲೇವರೆಗೂ ಇದರಲ್ಲಿ ಏನೇನು ಬೆಳೆಸ್ಬೋದೋ ಬೆಳೆಸ್ಕೋಬೋದು. ಆವಾಗ ಆ ಮಣ್ಣಲ್ಲಿ ಬೇರೆ ಬೆಳೆ ಬೆಳೆದಂಗೆ ಆಗುತ್ತೆ. ನಾವು ಅರಿಶಿನ ಹಾಕಿರೋ ಟಬ್ಬಲ್ಲಿ ಆ ಮಣ್ಣಲ್ಲಿ ಬೇರೆ ಬೆಳೆ ಬೆಳೆದಂಗೆ ಇರುತ್ತೆ. ನೆಕ್ಸ್ಟ್ ನಾವು ಅರಿಶಿನ ಹಾಕೋಕ್ಕೆ ಸರಿ ಹೋಗುತ್ತೆ. ಈ ಥರ ನಾವು ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಅದೇ ಟಬ್ಗೊಳಗೆ ನಾವು ವರ್ಷ ಪೂರ್ತಿ ಬರೋ ಅದನ್ನು ಇಟ್ಕೋಬೋದು. ಇವಾಗ ನೋಡಿ, ನಾನು ಬೀನ್ಸ್ ಎಲ್ಲೆಲ್ಲಿದ್ದಾವೋ ಅಲ್ಲಿ ಕಿತ್ತಿದೆ. ಆಮೇಲೆ ಈ ಕಡೆ ಸೈಡ್ಗೆ ಬಳ್ಳಿಗೆ ಬಳ್ಳಿಗೆ ಹಬ್ಬಿದೆಯಲ್ಲ, ಅದು ಈ ಸೈಡ್ ಕಾಣಿಸ್ತಾ ಇದ್ವು. ಮತ್ತು ಈ ಕಡೆ ಬಂದು ಕಿತ್ತಿದ್ದೀನಿ ನಾನು ಬೀನ್ಸು. ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಬಂತು ಅಂತ. ಇವಾಗ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮಗೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಕಮೆಂಟಲ್ಲಿ ಹೇಳಿ ಯಾವುದು ಇಷ್ಟ ಆಯಿತು, ನಾನು ಎಷ್ಟು ಗಿಡ ಇವತ್ತು ಯಾವ ಗಿಡ ರೀಪಾಟ್ ಮಾಡಿದೆ, ಎಷ್ಟು ಗಿಡ ರೀಪಾಟ್ ಮಾಡಿಲ್ಲ ಸಾರಿ, ಯಾವ ಗಿಡ ನಾನು ಕ್ಲೀನ್ ಮಾಡಿದೆ, ಎಷ್ಟು ಪಾಟ್ಗಳು ಕ್ಲೀನ್ ಮಾಡಿದೆ ಅನ್ನೋರು ಕಮೆಂಟಲ್ಲಿ ಹೇಳಿ ನೀವು, ನಂಗೆ ಗೊತ್ತಾಗುತ್ತೆ. ನೋಡಿ, ಒಂದು ಇಡೀ ತುಂಬ ಕೈಯಲ್ಲಿ ಬಿಗ್ಗಿಯಾಗಿ ಹಿಡ್ದಿದ್ದೀನಿ ನಾನು, ಅಷ್ಟು ಬಂದಿದೆ ಬೀನ್ಸು. ಇವತ್ತು ತಗೊಂಡೋಗಿ ಅಲ್ಲಿ ನಾನು ಕೂತ್ಕೊಳ್ಳೋ ಕಲ್ ಮೇಲೆ ಹಾಕ್ತೀನಿ ನೋಡಿ ಎಷ್ಟು ಬಂತು ಅಂತ. ಒಂದು 200 ಗ್ರಾಮ್ ನನ್ನ ಅಂದಾಜು ಪ್ರಕಾರ 200 ಗ್ರಾಮ್ ಇರ್ಬೋದು. ನಿಮಗೆ ಎಷ್ಟಿರ್ಬೋದು ಅಂತೇಳಿ ಕಮೆಂಟಲ್ಲಿ ಹೇಳಿ. ಆಮೇಲೆ ಒಂಚೂರು ಸೊಪ್ಪು ಕಿತ್ತಿದ್ದೀನಿ, ಒಂದು 3 ಬದನೆಕಾಯಿ ಇತ್ತು, ಅದನ್ನು ಕಿತ್ತಿದ್ದೀನಿ. ಇವತ್ತು ನಾನು ಬೆಳಗ್ಗೆ ತರಕಾರಿಗೆ ಸಾರು ಮಾಡೋಕ್ಕೆ ಬೇಕು ಅಂತ ಪಾಲಕ್ಕು, ದಂಟಿನ ಸೊಪ್ಪು, ಸಬ್ಬಾಕ್ಷಿ ಸೊಪ್ಪು, ಆಮೇಲೆ ಸ್ವಲ್ಪ ಅವರೆಕಾಯಿ, ಇಷ್ಟು ಬೀನ್ಸು, ಒಂದು 5 ಮೆಣಸಿನ್ಕಾಯಿ, ಒಂದು 3 ಬದನೆಕಾಯಿ, ಅವನ್ನೆಲ್ಲ ತಗೊಂಡೋಗಿ ನಾನು ಸಾರೂ ಮಾಡಿದೆ. ಅದನ್ನು ನಾನು ಸಾರು ರೆಸಿಪಿ ಶೇರ್ ಮಾಡಿಲ್ಲ, ಸಾರಾದಮೇಲೆ ನಿಮಗೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದ್ರಿಗಿನ್ನ ದಯವಿಟ್ಟು ಲೈಕ್ ಮಾಡಿ, ನೋಡಿದವರು ಒಂದು ಕಮೆಂಟ್ ಮಾಡಿ, ಆಮೇಲೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರೈಬ್ ನಮಗೆ ತುಂಬ ಮುಖ್ಯ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.